ಏ ಯವ್ವ ಬೇ, ನೀ ಅಲ್ಲಿಂತ ಏನು ಮಾಡಾಕತ್ತಿ ಒಬ್ಬೇಕೆ? ಹಾ, ಅಯ್ಯವ್ವ, ಒಳಗ ರಗಡ್ ಕೆಲಸದವ, ಬಾಂಡೆ ಅದ, ನನಗೂ ತಿಕ್ಕುದಾಗೋದಿಲ್ವ, ನಾ ಹೇಳ್ತೀನಿ ನೋಡ ಕಡೆ.
ಏ ಅವ್ವ, ಅವಿಷ್ಟು ತಿಕ್ಕೋಗ ಯವ್ವ, ಮಲ್ಲಕ್ಕ ನನ್ನ ತಲೆ ಸುದ್ದಿಲ್ಲ ಕಡೆ. ಹಾಟಿ ನಿಂಗ ಹೋಗ ಒಂದಿಷ್ಟು ತಿಕ್ಕು. ಉಸುರು ನನಗ ಹಂಗ ಕಾಯ್ಬೇಡ್ರಿ. ಅವರು ಇಬ್ರು ಏನ ಯಾಕ ಊಟಕ್ಕೆ ಬಂದಿಲ್ಲ, ಸಂಜೆಗೆ ಬರಂಕ ಅಂತಾರ ಅವ್ರಿಬ್ರು. ಹೋಗಿ ತಿಕ್ಕೋಗ ಒಂದಿಷ್ಟು ಬಾಂಡೆ.
ವಾ, ನನಗೊತ್ರ ಆಗುದಿಲ್ಲ ನೋಡಿ, ಏನಾರ ಮಾಡ್ಕೊ ಹೊರ ಕಡೆ, ನಾ ಹೇಳ್ತೀನಿ ನೋಡು. ನನಗೆ ಬ್ಯಾಸರ ಆಗೈತೆ, ನಾನು ಒಂದಿಟ್ಟು ಕುಂದಿರ್ತೀನಿ. ಮತ್ತೆ ಅಣ್ಣ ಬಂದಿದ್ದಲ್ಲ, ಅಣ್ಣ ಹೋದ್ನೇನ್ ಮತ್ತೆ?
ಹೋದ್ನಲ್ಲ, ಅವ ಎಲ್ಲಿ ನಿಂದಿರ್ತಾನ? ಹಾ, ಅಣ್ಣ ನೋಡ್ದ ಅಣ್ಣ ಈಗ ನೋಡಿ, ಇನ್ನ ಲಗ್ನ ಇಲ್ಲ ಏನಿಲ್ಲ, ಈಗ ಹೆಂಡತಿ ಪರವಾಗಿ ಅದಾನ.
ಅಯ್ಯ, ಏನಂದ್ರ ಬೇ ಅಣ್ಣ ಅಂತದ್ ಮಾತೆ?
ಅಲ್ಲ ಅಲ್ಲ, ಅನ್ನ ಸಾಂಬಾರ ಇಲ್ಲಪ್ಪ ಅಂತ ನಾ ಹೇಳ್ತೀನಿ. ಏನಂತ ನಂದಿ ಮತ್ ಬೀಗರಿಗೆ ಏನ್ರ ಕಮ್ಮಿ ಬಿದ್ದಿತ್ತು ಅಂತ ಕೇಳ್ತಾ ನೋಡಿವ. ಹಾ, ನಿಮಗ ಉಂಡಿಲ್ ಬೇ, ಏನ್ ಹ್ಯಾಂಗಾತು, ನೀವು ಒಬ್ಬಾಕೆ ಹ್ಯಾಂಗ್ ಮಾಡಿದ್ರಿ, ಅದು ಏನು ಕೇಳೋದಿಲ್ಲ ಅವನಿಗೆ. ಬೀಗರಿಗೆ ಕಮ್ಮಿ ಬಿದ್ದಿತ್ತು ಅಂತ ಕೇಳ್ತಾನ ನನಗಿವ. ಹಾ, ಹಳ ಹಡಿಬಿಟ್ ನನ್ ಹಾಟೆ.
ಅಯ್ಯವ್ವ, ನಾ ಹೇಳಿಲ್ಲ ಮತ್ತೆ ಮುಗೀತಾ? ಈಗ ಹಿಂಗಾದ್ರ ಇನ್ನು ಮುಂದೆ ನೋಡಾಕತ್ ನಿನ್ನ ಮಗ, ನೀ ಹೇಳ್ದಂಗೆ ಕೇಳ್ತಾನ ನನ್ನ ಮಗ, ನಾ ಹೇಳ್ದಂಗೆ ಕೇಳ್ತಾನಂತಿ ನೋಡಾಕತ್ತ.
ನಾ ಬಿಟ್ಟ ನನಗೆ ಹೆಂಡತಿ ಹೇಳ್ದಂಗೆ ಕೇಳಿದ್ರ, ನಾ ಹೇಳ್ದಂಗ ಕೇಳ್ಬೇಕವ. ಹಾ, ಆಸ್ತಿ ಯಾರು ಕೊಡ್ತಾರ ಅವನಿಗೆ? ತಂದ ತಾ ಮಾಡಕತ್ತಂದ್ರ ಬಿಟ್ಟು ಮನಿ ಬಿಟ್ಟು ಬಡ ಬಡ ಹೊರಗೆ ಹಾಕ್ಬಿಡ್ತೀನಿ. ಅಂಗಡಿ ಇಲ್ಲ ಏನೂ ಇಲ್ಲ, ದುಡ್ಕೊಂತಿದ್ದಾರಕ ಅಂದ್ರ ಗೊತ್ತಾಗುತ್ತೆ ಅವನಿಗೆ.
ಏನೋ ನಡ್ದೈತ್ಲ ಮತ್ತೆ. ಯಾಕ ರತ್ನ, ಯಾಕ ಮುಖ ಈ ಪರಿ ಗಂಟು ಹಾಕೊಂಡು ನಿಂತಿಯಲ್ಲ? ಯಾರು ಏನಂದ್ರೆ ಮತ್ತೆ ನಿನಗೆ?
ಐ, ನನಗೆ ಯಾರ ಏನಂತ, ನಿನಗೊಂದು ಕಾಮಿನ. ಸುಮ್ ನಿಂತೀನಿ, ಕೆಲಸ ಮಾಡಿ ಮಾಡಿ ಸಾಕಾಗೈತೆ ಅಂತ ಸುಮ್ ನಿಂತೀನಿ ನೋಡು. ಹಾ.
ಹೌದನು? ಅಯ್ಯ, ಹೋಗಲಕ್ ಬಿಡು. ಈಗ ಆಯ್ತಿಲ್ಲ ಮತ್ತು ಮುಂದೆ ಹೋಗಿದ್ ನಾವು ಈ ಕಡೆ ಸ್ವಾಮಿ ಮನೆ ಕಡೆನೂ ಹೋಗಿದ್ದೆ ನಾನು, ಇನ್ನೇ ಮಾತು ಹೇಳ್ಕೊತ ಹಂಗೆ. ಮುಂದೆ ದಿನ ಚಲೋ ಇಲ್ಲ ಮತ್ತೆ ಒಂದು 6-7 ತಿಂಗಳು. ಮತ್ತು ಹ್ಯಾಂಗೆ ಮಾಡೋದು? ಸುಮ್ಮ ಈಗ 15 ದಿನದಾಗ ಆದ್ರೆ ದಿನ ಚಲೋ ಅದಾವತ್ ನೋಡು. ಸುಮ್ಮ 15 ದಿನದಾಗ ಲಗ್ನ ಮುಗಿಸ್ಬಿಡು ಮನು, ಸುಮ್ಮ ಸಂಕ್ಷಿಪ್ನ್ಯಾಗ.
ಇನ್ನ ಸಂಕ್ಷಿಪ್ನಾಗ ಮತ್ತೇನು ಮನ್ಯಾಗ ಏನು ಕೆಲಸ ಗಿಲಸ ದೇವ್ರಿಗೆ ಮಾಡೋದು ಏನು ಬೇಡ. ನಾ 15 ದಿನದಾಗ ಹೆಂಗಾಗತ್ತೆ ನಿನಗೆ? ಮಾಡಕ್ಕೆ ಒಬ್ಬಾಕೆ ಅದಿನ, ಒಂದ್ 10 ಮಂದಿ ಇಲ್ಲ.
ನೋಡು, ಮತ್ತೆ ಮುಂದೆ 7-8 ತಿಂಗಳು ಬಿಡೋದಾಗತ್ತ ನೋಡು. ಸುಮ್ಮನೆ ಯಾಕೆ ಅಷ್ಟು ದಿನ ಬಿಡುದು? ಸುಮ್ಮ 15 ದಿನದಾಗ ಮುಗಿಸಿದ್ರೆ ತಾಳ. ಹಾಂ, ನೋಡು, ಇಟ್ಟ ವಿಚಾರ ಮಾಡು.
ಯಾವ ಬೇ, ಬಾಯ್ ಒಂದಿಟ್ಟ ಈ ಕಡೆ.
ಯಾಕ ನಿಂದೇನ್ ಎತ್ತೀಗ ಬಾ ಅಂತನ್ನಕ? ಇಲ್ಲೇ ಹೇಳಲ್ಲ, ಇಲ್ಲಿ ಹೇಳಿದ್ರೆ ಬೇಡ ಅಂತಾರೆ ಏನ್ ಮತ್ ನಿನಗೆ?
ಬೇ, ಬಂದ್ರ ಬಾ ಬೇ, ಇಲ್ಲೊಂದಿಟ್ಟ ಕೆಲಸ ಐತಿ.
ಯವ್ವ ಬೇ, ನಿನಗೆ ತಿಳಿ ಮಾತಲ್ಲ. ಸುಮ್ಮ 15 ದಿನದಾಗ ಆದ್ರೆ ಬಾ ಮಂದಿನೂ ಕರೀದಾಗುದಿಲ್ಲ, ನಮಗೆ ಕೆಲಸನೂ ಭಾಳ ಆಗುದಿಲ್ಲ ಬೇ, ಖರ್ಚುನು ಕಮ್ಮಿ ಆಗುತ್ತೆ. ಸುಮ್ಮ ಹ್ಞೂ ಅನ್ ಬೇ. ನಿನಗೆ ಏನವ್ವ, ನಿನಗೆ ಒಟ್ಟ ಗೊತ್ತಾಗಲ್ಲ ನೋಡು ನಿನಗೆ. ಸುಮ್ಮರ ಹ್ಞೂ ಅನ್ ನೀನು. ಹಾಂ, ಮತ್ತು ನೋಡ್ಗ, ಆಮೇಲೆ 7 ತಿಂಗಳು ಅಂದ್ರೆ ದೊಡ್ಡದು ಮಾಡ್ಬೇಕಾಗುತ್ತಾ, ಮಂದಿನೂ ಭಾಳ ಕರಿಬೇಕಾಗುತ್ತೆ ನೋಡು. ಮತ್ತು ಖರ್ಚುನು ಕಂಡಪಟ್ಟಿ ಆಗುತ್ತೆ. ಲಗ್ನ ನಮ್ಮ ಕಡೆನೇ ಐತಿ.
ಅಯ್ಯವ್ವ, ಹೌದಲ್ಲ, ನಿಂಗೆ ನನಗಿದು ಹೊಳಿಲೇ ಇಲ್ಲ ನೋಡಿ ತಲೆಯಾಗ. ಹಾ, ಹೇಳ ಚಲೋ ಮಾಡಿದ್ ನೋಡು. ಹೌದು, ಸುಮ್ಮ ಇದು 15 ದಿನದಾಗ ಇಟ್ಕೊಂಡ್ರ ತಗೋ, ಯಾರೋ ಮಂದಿನೂ ಬಾ ಬರೋದಿಲ್ಲ ಮನೆಗೆ ಕಡೆ. ಇಲ್ಲಿಕಂಗೆ ಗಜಿ ಬಿಜಿ ಗಜಿ ಬಿಜಿ ಆಗತ್ತೆ, ಅವ್ರನ್ನ ಕರಿಯ ಇವ್ರನ್ನ ಕರಿಯ, ಅವ್ರನ್ನ ಕರ್ದಿಲ್ಲ ಇವ್ರ ಕರ್ದಿಲ್ಲ ಕರ್ದಿಲ್ಲ ಅಂತಂದು. ಹೌದು ಬಿಡು, ಬರಬ್ಬರಿ ಐತ್ ಬಿಡು ನೀ ಹೇಳಿದ್ದು. ಹ್ಞೂ ಆಯ್ತು ತಗೋರಿ, ಸುಮ್ಮ 15 ದಿನದಾಗ ಇಟ್ರ ತಗೋರಿ. ಹೌದ್ರಿ, ಮತ್ತೆ 7 ತಿಂಗಳು ಬಿಡುದಂತಂದ್ರ ಮತ್ತೆ ಭಾಳ ದಿನ ಆಗುತ್ತೆ. ಹಾ, ಹೌದ್ ಬಿಡ್ರಿ, ಕರೆನೆ ಐತ್ ನೀವು ಹೇಳುದು. 15 ದಿನದಾಗ ಇಟ್ಕೊಂಡ್ಬಿಡು ಮಂತ್ ತಗೋರಿ. ಮತ್ತ ಬೀಗರಿಗೆ ಫೋನ್ ಹಚ್ಚಿ ಹೇಳ್ಬಿಡ್ರಿ.
ಅಯ್ಯ, ಮತ್ತೆ ಇನ್ನೇಗರ ಬ್ಯಾಡ ಅಂತಿದ್ದಿ, ಈಗ ಮತ್ತೆ ಹೂನ? ಏನು ಹೇಳಿ ನಿನ್ನ ಮಗಳು ಅಂಥದ್ ಕಿವ್ಯಾಗ ಹ್ಞೂ ಅನ್ನಕ?
ಅಕ್ಕೇನು ಹೇಳ್ತಾ, ನಿನಗೊಂದು ಕಾಮ್ನಿನೇ. ಅಕ್ಕೇನ್ ಹೇಳ್ತಾ, ನನ್ನ ಮಗಳು ಸುಮ್ ಕೂತ ಆಕಿ. ಯಾರು ಏನ್ ಹೇಳಿಲ್ಲ, ನಾ ಮತ್ತೆ 1 ತಿಂಗಳಂದ್ರೆ ಭಾಳ ದಿನ ಆಗತ್ತೆ ಬಿಡುದು, ಅಟ್ ದಿನ ಬಿಡಬಾರ್ದು ಅಂತಂದು ಹ್ಞೂ ಅಂದೀನಿ. ಇಲ್ಲಿ ಕೈ ಹೇಳು, 1 ತಿಂಗಳು ಬಿಟ್ಟು ಮಾಡೋಮಂತ.
ಇಲ್ಲಿ ಇಲ್ಲಿ ತಗೋ, ಮಾಡ್ಬಿಡು ಮತ್ತೆ ಸುಮ್ಮನೆ ಯಾಕಾದ್ರ ಸಲುವಾಗಿ ಮಾಡೋನ್ ತಗೋ. ಮತ್ತೆ ಹಂಗಂದ್ರೆ ಬೀಗರಿಗೆ ಫೋನ್ ಹಚ್ಚಿ ಹೇಳ್ಬಿಡು, ಗೌಡ್ರಿಗೆ ಫೋನ್ ಹಚ್ಚಿ ಹೇಳ್ಬಿಡು, ಏನಂತಾರ ನೋಡಿ ಕೇಳ್ಕೊ ಅವ್ರಿಗೊಂದು ಮಾತು.
ಹ್ಮ್, ಆಯ್ತು, ಕೇಳ್ಕೊತೀನಿ ತಗೋ.